ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಸಿಎಂ ಬದಲಾವಣೆ ವಿಚಾರ ಮುನ್ನೆಲೆಗೆ ಬಂದಿರುವ ನಿಟ್ಟಿನಲ್ಲಿ ಇದೀಗ ಮತ್ತೆ ಡಿಸಿಎಂ ಅವರು ದೆಹಲಿಯತ್ತ ಪ್ರಯಾಣ ಮಾಡಿದ್ದಾರೆ. ಸಮದ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ರಾಜ್ಯ ರಾಜಕೀಯದಲ್ಲಿ ದಿನಕ್ಕೊಂದು ಬೆಳವಣಿಗೆಗಳಾಗ್ತಾ ಇದೆ. ದೆಹಲಿಯತ್ತ ಇದೀಗ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಪ್ರಯಾಣವನ್ನ ಬೆಳೆಸಿದ್ದಾರೆ. ಇನ್ನು ಈ ಪ್ರಯಾಣ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಡಿಕೆಶಿ ಅವರ ದೆಹಲಿ ಪ್ರಯಾಣ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಬೆಳಗ್ಗೆ ಎಂಟು ಗಂಟೆಯ ವಿಮಾನದಲ್ಲಿ ದೆಹಲಿಯತ್ತ ಪ್ರಯಾಣವನ್ನ ಬೆಳೆಸಿರುವಂತದ್ದು. ಹಾಗೆ ನಾಳೆ ಕೂಡ ದೆಹಲಿಗೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಹೋಗ್ಲಿದ್ದಾರಂತೆ. ನಾಳೆ ದೆಹಲಿಯಲ್ಲೇ ಸಿಎಂ ಸಿದ್ದರಾಮಯ್ಯ ಅವರು ವಾಸ್ತವ್ಯವನ್ನ ಹೂಡ್ತಾರೆ. ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಹೋಗಿದ್ದಾರೆ, ಜೊತೆಗೆ ನಾಳೆ ಸಿದ್ದರಾಮಯ್ಯ ಅವರು ಕೂಡ ಹೋಗ್ತಾರೆ. ಅಲ್ಲಿ ಹೈಕಮಾಂಡ್ ಜೊತೆಗೆ ಈಗಾಗಲೇ ಒಂದಿಷ್ಟು ಮಾತುಕತೆಗಳಾಗ್ತಾ ಇದೆ. ಯಾಕಂದ್ರೆ ಸೆಪ್ಟೆಂಬರ್ ಕ್ರಾಂತಿ ಅಂತ ಕೂಡ ಕೇಳಿ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಏನೆಲ್ಲ ಬದಲಾವಣೆಗಳು ಆಗುತ್ತಾ ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ವಿಚಾರಗಳು ಕುತೂಹಲವನ್ನ ಕೆರಳಿಸ್ತಾ ಇದೆ. ಯಾಕಂದ್ರೆ ಹಿಂದೆ ಎಲ್ಲ ಕೂಡ ನಾವು ನೋಡ್ತಾ ಇದ್ವಿ, ಸಪರೇಟ್ ಆಗೇ ಯಾವಾಗ್ಲೂ ಕೂಡ ದೆಹಲಿ ಪ್ರಯಾಣವನ್ನ ಮಾಡ್ತಾ ಇದ್ರು. ಆದ್ರೂ ಈಗ ಹಿಂದೆ ಮೊನ್ನೆ ಅಷ್ಟೇ ಏನು ಸಿಎಂ ಬದಲಾವಣೆ ಆಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಇಬ್ರು ಕೂಡ ಹೋಗಿದ್ರು. ಅಂದ್ರೆ ಸಿಎಂ ಅವರು ಡಿ ಸಿ ಎಂ ಅವರು ಒಟ್ಟಿಗೆ ಪ್ರಯಾಣವನ್ನ ಮಾಡಿದ್ರು ಮೊದಲನೇ ಬಾರಿ. ಈಗ ಮತ್ತೆ ಅದೇ ರೀತಿಯಲ್ಲಿ ಮೊದಲು ಡಿ ಸಿ ಎಂ ಅವರು ಹೋಗ್ತಾ ಇದ್ದಾರೆ, ಆಮೇಲೆ ಸಿಎಂ ಸಿದ್ದರಾಮಯ್ಯ ಅವರು ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಹಾಗಾದ್ರೆ ಎಲ್ಲೋ ಒಂದು ಕಡೆ ಒಳಗಡೆಯ ಜಗಳ ಇನ್ನೂ ಮುಗ್ದಿಲ್ವಾ? ಮೇಲ್ನೋಟಕ್ಕೆ ಶಕ್ತಿ ಪ್ರದರ್ಶನವನ್ನ ಮಾಡಿದ್ರ? ಹಾಗಾದ್ರೆ ಸೆಪ್ಟೆಂಬರ್ ಕ್ರಾಂತಿ ನಿಜಕ್ಕೂ ಆಗುತ್ತಾ ಅನ್ನುವಂತ ಪ್ರಶ್ನೆಗಳು ಮೂಡ್ತಾ ಇದೆ. ಯಾವ ವಿಚಾರವಾಗಿ ಹೋಗಿದ್ದಾರೆ ದೆಹಲಿಗೆ, ಯಾವ ವಿಚಾರವಾಗಿ ಮಾತನಾಡ್ತಾರೆ ಅನ್ನುವಂತ ಕುತೂಹಲ ಕೆರಳಿಸ್ತಾ ಇದೆ. ಒಂದು ಕಡೆ ಡಿ ಸಿ ಎಂ ಅವರ ಬಣ ಏನಿದೆ, ಡಿ ಸಿ ಎಂ ಅವರ ಬೆಂಬಲ ಬಣಗಳೇನಿದೆ, ಅವರೆಲ್ಲವೂ ಕೂಡ ಡಿ ಸಿ ಎಂನೇ ಸಿ ಎಂ ಆಗಬೇಕು, ಪವರ್ ಶೇರಿಂಗ್ ಆಗಬೇಕು ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಈ ವಿಚಾರವಾಗಿ ಏನಾದ್ರೂ ಮಾತನಾಡಕ್ಕೆ ಹೋಗಿದಾರಾ ಅನ್ನುವಂತ ಮಾತುಗಳು ಕುತೂಹಲಗಳು ಕೇಳಿ ಬರ್ತಾ ಇದೆ. ಗೊತ್ತಿಲ್ಲ, ನಾಳೆ ಸಿದ್ದರಾಮಯ್ಯ ಅವರು ದೆಹಲಿಗೆ ಹೋದ ಬಳಿಕ ಏನೆಲ್ಲ ವಿಚಾರಗಳಾಗುತ್ತೆ, ಯಾವೆಲ್ಲ ವಿಚಾರಗಳನ್ನ ಅವರು ಅಲ್ಲಿ ಚರ್ಚೆಯನ್ನ ಮಾಡ್ತಾರೆ, ಅದಾದ ಬಳಿಕ ಏನು ರಾಜ್ಯದಲ್ಲಿ ಆಗ್ತಾ ಇರುವಂತ ಒಂದಿಷ್ಟು ಚರ್ಚೆಗಳ ವಿಚಾರವಾಗಿ ಮಾತಾಡೋದಕ್ಕೆ ಹೋಗಿದಾರಾ, ಅಥವಾ ಕೆಲಸಗಳ ವಿಚಾರವಾಗಿ ಮಾತನಾಡೋದಕ್ಕೆ ಹೋಗಿದಾರಾ, ಅಥವಾ ನಿಜವಾಗ್ಲೂ ಪವರ್ ಶೇರಿಂಗ್ ವಿಚಾರಕ್ಕೆ ಇನ್ನಷ್ಟು ತಾಕೀತು ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಮಾತನಾಡಕ್ ಹೋಗಿದಾರಾ ಅನ್ನೋದನ್ನ ಸದ್ಯ ಕಾದು ನೋಡ್ಬೇಕಾಗಿರುವಂತದ್ದು.